What is the unit of uh, measuring sound wave?
Hertz.
Wrong answer. Audience? Decibel correct ಆದ ಉತ್ತರ ಡೆಸಿಬಲ್. ಈ ಒಂದು ಅಂಕಗಳು ಯಾರಿಗೂ ಸಿಗೋದಿಲ್ಲ. ಇನ್ನು ನೇರವಾದಂತಹ ಪ್ರಶ್ನೆ ಕೊಪ್ಪಳ ತಂಡಕ್ಕೆ. ಕ್ರಮ ಸಂಖ್ಯೆ ಆರು. ಹೆಸರಾಂತ ಕೃಷ್ಣರಾಜಸಾಗರ ಅಣೆಕಟ್ಟು ನಮ್ಮ ರಾಜ್ಯದ ಯಾವ ಜಿಲ್ಲೆಯಲ್ಲಿದೆ?
Mandya.
Right answer. Mandya ಜಿಲ್ಲೆಯಲ್ಲಿ ಕೃಷ್ಣರಾಜಸಾಗರ ಅಣೆಕಟ್ಟಿದೆ. ಕೊಪ್ಪಳ ಜಿಲ್ಲೆಗೆ ನೇರವಾದಂತಹ ಹತ್ತು ಅಂಕಗಳು ಕೊಡಿ. ನೆಕ್ಸ್ಟ್ ವಿಜಯನಗರ ತಂಡ. ಕ್ರಮ ಸಂಖ್ಯೆ ಹದಿನೈದು. ಭಾರತದ ಮೊದಲ ಗಗನಯಾತ್ರಿ ಯಾರು?
Akka Mahadev.
Wrong answer. Pass. Bidar ತಂಡಕ್ಕೆ.
Neil Armstrong. Rakesh Sharma.
Right answer Rakesh Sharma ಸರಿಯಾದ ಉತ್ತರ. ಯಾದಗಿರಿ ತಂಡಕ್ಕೆ ಐದು ಬೋನಸ್ ಅಂಕಗಳು. ಸರಿ, ಇನ್ನು ನೇರವಾದ ಪ್ರಶ್ನೆ ಬಳ್ಳಾರಿಗೆ.
ನಾಲ್ಕು.
ನಾಲ್ಕು. ಬಳ್ಳಾರಿ ತಂಡಕ್ಕೆ ನೇರವಾದಂತಹ ಪ್ರಶ್ನೆ. ಐಫೆಲ್ ಟವರ್ ಫ್ರಾನ್ಸಿನ ಯಾವ ನಗರದಲ್ಲಿದೆ? ಐಫೆಲ್ ಟವರ್ ಫ್ರಾನ್ಸಿನ ಯಾವ ನಗರದಲ್ಲಿ? ಅರ್ಧ ಕ್ಲೂ ಅದ್ರಲ್ಲಿ ಕೊಟ್ಬಿಟ್ಟಿದ್ದಾರೆ. ಐಫೆಲ್ ಟವರ್ ಫ್ರಾನ್ಸಿನ ಯಾವ ನಗರದಲ್ಲಿದೆ? ನೇರವಾದಂತಹ ಪ್ರಶ್ನೆ ಬಳ್ಳಾರಿ ತಂಡಕ್ಕೆ. Wrong answer.
Paris.
Right answer. Yadgir ತಂಡಕ್ಕೆ ಮತ್ತೆ ಬೋನಸ್ ಐದು ಅಂಕಗಳು. ಈಗ ನೇರವಾದಂತಹ ಪ್ರಶ್ನೆ ಮತ್ತೆ ಬಳ್ಳಾರಿ ತಂಡಕ್ಕೆ, ಆಂಟಿ ಕ್ಲಾಕ್ ವೈಸ್. ಕ್ರಮ ಸಂಖ್ಯೆ ಎಂಟು. ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು? ಭಾರತದ ಅತ್ಯುನ್ನತ ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್ ಯಾವುದು? ಭಾರತದ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ, ಸರ್ಕಾರ ನಾಗರಿಕ ಕೊಡುವಂತ ಪ್ರಶಸ್ತಿ.
ಎಂಟು, ಏಳು, ಆರು, ಐದು.
ರಾಷ್ಟ್ರ ಪ್ರಶಸ್ತಿ.
Wrong answer. Right answer. Koppal ತಂಡಕ್ಕೆ ಬೋನಸ್ ಐದು ಅಂಕಗಳು.
ಭಾರತ ರತ್ನ.
ಭಾರತ ರತ್ನ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿದೆ. ಇನ್ನು ನೇರವಾದಂತಹ ಪ್ರಶ್ನೆ ವಿಜಯನಗರ ತಂಡಕ್ಕೆ. ಕ್ರಮ ಸಂಖ್ಯೆ ಹನ್ನೆರಡು. ಭಾರತದ ಮೊದಲ ಉಪ ಪ್ರಧಾನಮಂತ್ರಿ ಯಾರು? Wrong answer.
Jawaharlal Nehru.
Wrong answer.
Sarvepalli Radhakrishnan.
Wrong answer. Ballari. D K Shivakumar. Audience. Sardar Vallabhbhai Patel ಭಾರತದ ಪ್ರಥಮ ಉಪ ಪ್ರಧಾನಮಂತ್ರಿ. ಈ ಒಂದು ಅಂಕಗಳು ಯಾರಿಗೂ ಕೊಡೋದಿಲ್ಲ, ನಮ್ಮಲ್ಲಿ ಉಳಿಯುತ್ತೆ. ಈಗ ನೇರವಾದಂತಹ ಪ್ರಶ್ನೆ ಕೊಪ್ಪಳಕ್ಕೆ. ಕ್ರಮ ಸಂಖ್ಯೆ ಎರಡು. ಕರ್ನಾಟಕ ರಾಜ್ಯದ ರಾಜ್ಯ ಪ್ರಾಣಿ ಯಾವುದು? State animal.
Asian Army.
Right answer. ಸರಿಯಾದ ಉತ್ತರ ಆನೆ ಅಂತ ನಡೀತದೆ. ನೇರವಾದ ಪ್ರಶ್ನೆ, ನೇರ ಉತ್ತರ. ಕೊಪ್ಪಳಕ್ಕೆ ಹತ್ತು ಅಂಕಗಳು. ಮುಂದಿನ ನೇರವಾದ ಪ್ರಶ್ನೆ ರಾಯಚೂರು ತಂಡಕ್ಕೆ. ಕ್ರಮ ಸಂಖ್ಯೆ ಮೂರು. ಮೌಂಟ್ ಎವರೆಸ್ಟ್ ಏರಿದ ಮೊಟ್ಟ ಮೊದಲ ಭಾರತೀಯ ಮಹಿಳೆ ಯಾರು?
ಬಚೇಂದ್ರಿ.
ಸರಿಯಾದ ಉತ್ತರ ಏನು? ಸರಿಯಾದ ಉತ್ತರ. ರಾಯಚೂರು ತಂಡಕ್ಕೆ ಹತ್ತು ಅಂಕಗಳು. ನೇರವಾದಂತಹ ಪ್ರಶ್ನೆ ಯಾದಗಿರಿ ತಂಡಕ್ಕೆ.
ಒಂದು.
ಕ್ರಮ ಸಂಖ್ಯೆ ಒಂದು. ಸಾಬರಮತಿ ಆಶ್ರಮದಲ್ಲಿರುವ ಗಾಂಧೀಜಿಯವರ ಖಾಸಗಿ ಕೋಣೆ ಯಾವುದು? ಅಂದ್ರೆ ಅದರ ಹೆಸರೇನು? ಖಾಸಗಿ ಕೋಣೆ ಹೆಸರೇನು?
ಪಾಸ್.
ಬಳ್ಳಾರಿ, ಕೊಪ್ಪಳ, ರಾಯಚೂರು, ನಿಮಗೆಲ್ಲ ಕೇಳಿ. ರೈಟ್ ಆಡಿಯನ್ಸ್, ಸರಿಯಾದ ಉತ್ತರ ಹೃದಯ ಕುಂಜ. ಸರಿ, ಇದು ಅಂಕ ಕೂಡ ಯಾರಿಗಿಲ್ಲ. ಈಗ ನೇರವಾದ ಪ್ರಶ್ನೆ ಕಲಬುರಗಿ ತಂಡಕ್ಕೆ. ಕ್ರಮ ಸಂಖ್ಯೆ ಒಂಬತ್ತು. ಭಾರತದ ಮೊದಲ ಮಹಿಳಾ ಗವರ್ನರ್, ರಾಜ್ಯಪಾಲ ಅಥವಾ ರಾಜ್ಯಪಾಲೆ ಯಾರು? Who is the first lady governor in India? Pass. Wrong answer. Vijayanagara, Nirmala Sitharaman.
Pratibha Patil.
Wrong answer. ಅವರ ಪ್ರಥಮ ರಾಷ್ಟ್ರಪತಿ ಸರೋಜಿನಿ ನಾಯ್ಡು ಸರಿಯಾದ ಉತ್ತರ. ಭಾರತದ ಮೊದಲ ಮಹಿಳಾ ರಾಜ್ಯಪಾಲೆ. ಸರಿನಾ? ಕೊನೆಯ ಪ್ರಶ್ನೆ, ಈ ಸುತ್ತಿನ ಈ ಸ್ಪರ್ಧೆಯ ಕೊನೆಯ ಪ್ರಶ್ನೆ.
ಹದಿಮೂರು.
ಹದಿಮೂರು.
ಯಾವ ದಿನಾಂಕದಂದು ಭಾರತ ಗಣರಾಜ್ಯವೆಂದು ಘೋಷಿಸಲಾಯಿತು? ದಿನಾಂಕ ಹೇಳಬೇಕು, ತಿಂಗಳು ಹೇಳಬೇಕು, ಇಸ್ವಿ ಹೇಳಬೇಕು. Right answer. ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು. ಕೊನೆಗೆ ಬೀದರ್ ತಂಡದವರು ಹತ್ತು ಅಂಕಗಳನ್ನ ಗಳಿಸ್ಕೊಂಡ್ರು. ಧನ್ಯವಾದಗಳು ಅವರಿಗೆ. ಇಲ್ಲಿಗೆ ಈ ಒಂದು ಸ್ಪರ್ಧೆಯನ್ನ, ಜೂನಿಯರ್ ವಿಭಾಗದ ಸ್ಪರ್ಧೆಯನ್ನು ಮುಗಿಸ್ತಾ ಇದ್ದೇವೆ.